ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಅನುಭವ ಸಾರ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ 10 ಏಪ್ರಿಲ್ 2025 ಗುರುವಾರ. ಇವತ್ತಿನ ಅನುಭವ ಸಾರ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನವಾಗಿದೆ. ಏನಪ್ಪ ಅಂದರೆ, ಸಾಮಾನ್ಯವಾಗಿ ಬಹಳಷ್ಟು ಜನರಿಗೆ ಜೀವನದಲ್ಲಿ ಸಾಯುವ ಮೊದಲು ಏನಾದರೂ ಒಂದು ಸಾಧನೆ ಮಾಡಲೇಬೇಕು ಎನ್ನುವ ಇಚ್ಛೆ ಇದ್ದೇ ಇರುತ್ತೆ. ಸಾಧನೆ ಮಾಡಲು ವಯಸ್ಸಿನ ಮಿತಿ ಬೇಕಾಗಿಲ್ಲ ಮತ್ತು ಕ್ಷೇತ್ರದ ಮಿತಿ ಇರುವುದೇ ಇಲ್ಲ. ಯಾರಿಗೆ ಯಾವ ಕ್ಷೇತ್ರದಲ್ಲಿ ಇಷ್ಟವೋ ಆ ಕ್ಷೇತ್ರದಲ್ಲಿ ಅವರು ಸಾಧನೆ ಮಾಡಬಹುದು. ಅವರು ಗಂಡು ಮಕ್ಕಳಾಗಿರ್ಬೋದು ಅಥವಾ ಹೆಣ್ಮಕ್ಳಾಗಿರ್ಬೋದು. ಆದರೆ ಜೀವನದಲ್ಲಿ ಸಾಧಿಸಲೇಬೇಕು ಎನ್ನುವ ಹಠ ಆಸಕ್ತಿಯ ಜೊತೆ ಜೊತೆಗೆ ಸತತ ಪ್ರಯತ್ನವಿರಲೇಬೇಕಂತ ತುಂಬ ಜನ ಹೇಳ್ತಾರೆ. ಆದರೆ ನಾನು ಹೇಳುವ ವಿಷಯ ಏನಪ್ಪ ಅಂದರೆ, ಇವು ಎಲ್ಲದರ ಜೊತೆಗೆ ಮುಖ್ಯವಾಗಿ ವಿಷಯ ಏನಪ್ಪ ಅಂದರೆ, ತನ್ನ ಮೇಲೆ ಅಥವಾ ತಾನು ಮಾಡುವ ಕೆಲಸದ ಮೇಲೆ ತನಗೆ ಭಯ ಇರಲೇಬೇಕು. ಅಂತಹ ವ್ಯಕ್ತಿಗಳು ಮಾತ್ರ ಜೀವನದಲ್ಲಿ ಯಶಸ್ಸನ್ನು ಕಾಣಲು ಸಾಧ್ಯ ಅಥವಾ ತಮ್ಮ ಗುರಿಯನ್ನು ಮುಟ್ಟಲು ಸಾಧ್ಯ ಅಂತ ನಾನು ನನ್ನ ಅನುಭವದ ಪ್ರಕಾರ ಹೇಳ್ತಾ ಇದ್ದೇನೆ. ಹಾಗಾದರೆ ಸಾಧಿಸುವವರಿಗೆ ಭಯ ಯಾಕಿರಬೇಕು ಅಂತ ನಿಮಗೆ ಪ್ರಶ್ನೆ ನಿಮ್ಮ ತಲೆಯಲ್ಲಿ ಬಂದಿರಬಹುದು. ನಿಮಗೆ ಕೆಲವೊಂದು ಉದಾಹರಣೆ ಕೊಡ್ತೇನೆ, ಅದು ನಿಮಗೆ ಸುಲಭವಾಗಿ ಅರ್ಥ ಆಗ್ಬೋದು. ಮೊದಲನೇ ಉದಾಹರಣೆ ಏನಪ್ಪ ಅಂದರೆ, ಒಬ್ಬ ರೈತ ತಾನು ಬೆವರು ಸುರಿಸಿ ಕಷ್ಟಪಟ್ಟು ಬಿತ್ತನೆ ಮಾಡಿದ ಪೈರು ಬೆಳೆದು ತನಗೆ ಉತ್ತಮ ಫಲ ಕೊಡುತ್ತದೆಯಾ ಇಲ್ಲವಾ ಎನ್ನುವ ಭಯ ನಿಜವಾಗಿಯೂ ಇದ್ದೇ ಇರುತ್ತದೆ. ಏಕೆಂದರೆ ಪ್ರಕೃತಿ ರೈತನ ಹಿಡಿತದಲ್ಲಿ ಇರುವುದಿಲ್ಲ. ಒಂದು ವೇಳೆ ಫಸಲು ಚೆನ್ನಾಗಿ ಬಂದು ಕೊಯ್ಲಿಗೆ ಬಂದಿದ್ದರೆ ಕೊನೆಯ ಕ್ಷಣದಲ್ಲಿ ಮಳೆ ಅಥವಾ ಚಂಡಮಾರುತದಂತಹ ಏನಾದರೊಂದು ಪ್ರಕೃತಿಯ ವಿಕೋಪಕ್ಕೆ ತನ್ನ ಬೆಳೆ ಎಲ್ಲಿ ಸಿಲುಕಿ ಬಿಡುತ್ತದೆಯೋ, ತನ್ನ ಪ್ರತಿ ವರ್ಷದ ಈ ಫಲ ನನಗೆ ಸಿಗುತ್ತದೆ ಇಲ್ಲವಾ ಎನ್ನುವ ಆತಂಕ ನಿಜವಾಗಿಯೂ ಪ್ರತಿಯೊಬ್ಬ ರೈತರಿಗೆ ಇದ್ದೇ ಇರುತ್ತೆ. ಹಾಗೆಯೇ ಒಬ್ಬ ವ್ಯಾಪಾರಸ್ಥನಿಗೆ ನಾವು ತಗೊಂಡಾಗ ತನ್ನ ಬಳಿ ಇರುವ ಎಲ್ಲ ವಸ್ತುಗಳು ಮಾರಾಟ ಆಗುತ್ತದೆಯಾ ಇಲ್ಲವಾ ಎನ್ನುವ ಭಯ ವ್ಯಾಪಾರಸ್ಥನಿಗೆ ಇದ್ದೇ ಇರುತ್ತೆ. ಕಾರಣ, ಗ್ರಾಹಕರು ಅವನ ಹಿಡಿತದಲ್ಲಿ ಇರುವುದಿಲ್ಲ ಮತ್ತು ಅವನ ಹಾಗೆ ಇತರೆ ಬಹಳಷ್ಟು ವ್ಯಾಪಾರಿಗಳು ಅವನ ಅಕ್ಕಪಕ್ಕದಲ್ಲಿ ಇರುವಾಗ ವ್ಯಾಪಾರದ ಭಯ ನಿಜವಾಗಿಯೂ ಪ್ರತಿಯೊಬ್ಬ ವ್ಯಾಪಾರಿಗೂ ಕಾಡುತ್ತೆ ಅನ್ನೋದರಲ್ಲಿ ಅನುಮಾನನೇ ಇಲ್ಲ. ಇದೇ ರೀತಿ ನಾವು ಚಿತ್ರರಂಗದ ವಿಷಯಕ್ಕೆ ಬಂದಾಗ, ಒಬ್ಬ ಚಲನಚಿತ್ರ ನಿರ್ದೇಶಕನಿಗೆ ತನ್ನ ಚಲನಚಿತ್ರವನ್ನು ಎಷ್ಟೇ ನಿಷ್ಠೆಯಿಂದ ತಾನು ನಿರ್ದೇಶನ ಮಾಡಿದ್ದರೂ ಸಹ ತನ್ನ ಸಿನಿಮಾ ಜನರನ್ನು ತಲುಪುತ್ತದೆಯಾ ಇಲ್ಲವಾ, ಜನರು ಇಷ್ಟಪಡುತ್ತಾರಾ ಇಲ್ಲವಾ ಎನ್ನುವ ಭಯ ಇದ್ದೇ ಇರುತ್ತೆ. ಕಾರಣ, ಬಹಳಷ್ಟು ಜನರಿಗೆ ಯಾವ ರೀತಿಯ ಚಲನಚಿತ್ರ ಇಷ್ಟ ಆಗುತ್ತೆ, ಯಾವ ರೀತಿಯ ಚಲನಚಿತ್ರ ಇಷ್ಟ ಆಗುವುದಿಲ್ಲ ಎನ್ನುವ ಪ್ರೇಕ್ಷಕರ ಗೊಂದಲ ನಿಜವಾಗಿಯೂ ನಿರ್ಮಾಪಕರಿಗೆ ಗೊಂದಲ ಉಂಟು ಮಾಡುತ್ತೆ ಮತ್ತು ಭಯವನ್ನು ಉಂಟು ಮಾಡುತ್ತೆ. ಇದೇ ರೀತಿ ಒಬ್ಬ ವಿದ್ಯಾರ್ಥಿ ತಾನು ಎಷ್ಟೇ ನಿಷ್ಠೆಯಿಂದ ಓದಿದ್ದರೂ ತಾನು ಅಪೇಕ್ಷೆ ಪಡುವಷ್ಟು ಅಂಕಗಳು ತನಗೆ ಬರುತ್ತದೆಯಾ ಇಲ್ಲವಾ, ತನ್ನ ಮುಂದಿನ ಭವಿಷ್ಯ ಹೇಗೆ ಇರುತ್ತದೆಯೋ ಏನೋ ದೇವರೇ ಎನ್ನುವ ಭಯ ನಿಜವಾಗಿಯೂ ವಿದ್ಯಾರ್ಥಿಗಳಿಗೂ ಕಾಡುತ್ತದೆ ಎಂದರೆ ಅನುಮಾನ ಇಲ್ಲ. ಹೀಗೆ ಜೀವನದಲ್ಲಿ ಒಬ್ಬೊಬ್ಬರಿಗೆ ಒಂದು ರೀತಿಯ ಭಯ ಇದ್ದೇ ಇರುವುದು ಸಹಜ. ನಾವು ಬೇರೆಯವರಿಂದ ಭಯ ಪಡದೇ ಇದ್ದರೂ ಪರವಾಗಿಲ್ಲ, ಅದರಿಂದ ನಮಗೇನು ಲಾಸ್ ಇಲ್ಲ ಅಥವಾ ನಮಗೆ ಏನು ತೊಂದರೆ ಇಲ್ಲ. ಆದರೆ ಜೀವನದಲ್ಲಿ ಯಶಸ್ಸು ಕಾಣಬೇಕಾದರೆ ನಮ್ಮ ಮೇಲೆ ಮತ್ತು ನಾವು ಮಾಡುವ ಪ್ರತಿಯೊಂದು ಕೆಲಸದ ಮೇಲೆ ನಮಗೆ ಭಯ ಇರಲೇಬೇಕು. ಏನಂತೀರಾ? ಇದು ಇವತ್ತಿನ ನನ್ನ ಅನುಭವದ ಮಾತಾಗಿತ್ತು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚಿಕೊಳ್ಳಿ. ಮತ್ತೆ ಹೊಸ ವಿಡಿಯೋದೊಂದಿಗೆ, ಹೊಸ ವಿಷಯದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೆ ನಮಸ್ಕಾರ.